ಹಾಯ್, ನಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಗ್ರಾಮ ದೇವತೆಯಾದ ಮರ್ಗಮ್ಮ ದೇವಿಯ ಜಾತ್ರೆಯ ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ಇಲ್ಲಿ ಈ ದೇವಿಯ ಆಚರಣೆ ಮಾಡುತ್ತಾರೆ. ಗ್ರಾಮ ದೇವತೆಯ ಪ್ರತಿ ಊರಲ್ಲಿ ಕೂಡ ಮರ್ಗಮ್ಮ ದೇವಿಯ ಜಾತ್ರೆ ವಿಶೇಷವಾಗಿ ಆಷಾಢ ಮಾಸದಲ್ಲಿ ಆಚರಣೆ ಮಾಡುತ್ತಾರೆ. ಇದರ ವಿಶೇಷತೆ ಆಚರಣೆ ಏನೆಂದರೆ, ಇಲ್ಲಿ ಮರಿ ಕ್ವಾಣ ಮತ್ತು ಕುರಿ ಮತ್ತು ಹುಂಜಗಳನ್ನು ಬ್ಯಾಟಿಯನ್ನು ಕೊಡುತ್ತಾರೆ. ಇದು ವಿಶೇಷ ಆಚರಣೆಯಾಗಿರುತ್ತದೆ. ಇದು ಗ್ರಾಮ ದೇವತೆ ಅಂತಂದರೆ ಮಕ್ಕಳು ಮತ್ತು ಗ್ರಾಮದಲ್ಲಿರುವಂತಹ ಪ್ರಾಣಿಗಳು ಎಲ್ಲವೂ ಕೂಡ ಆರೋಗ್ಯವಾಗಿರಬೇಕೆಂದು ಈ ದೇವಿಯ ಮರ್ಗಮ್ಮ ವಿಶೇಷವಾಗಿ ಆಚರಣೆ ಮಾಡುತ್ತಾ ಪ್ರತಿ ವರ್ಷವೂ ಕೂಡ ಆಚರಣೆ ಮಾಡುತ್ತಾ ಬರುತ್ತಾರೆ. ಈ ಆಚರಣೆಯಲ್ಲಿ ಗ್ರಾಮದ ಊರಿನಲ್ಲಿರುವ ಎಲ್ಲ ಜನರಿಗೂ ಕೂಡ ಇಲ್ಲಿ ಊಟಕ್ಕೆ ಬಡಿಸುತ್ತಾರೆ. ಇಲ್ಲಿ ಊಟದ ವಿಶೇಷತೆ ಏನಂತಂದರೆ, ಇಲ್ಲಿ ಮಾಡಿರುವಂತಹ ಸಿಹಿ ಊಟನೂ ಆಗಿರುತ್ತದೆ ಮತ್ತು ಖಾರ ಊಟನೂ ಆಗಿರುತ್ತದೆ. ಹೀಗಾಗಿ ಇಲ್ಲಿ ಸಿಹಿ ಊಟ ಅಂತಂದರೆ ಹೋಳಿಗೆ, ಸಜ್ಜಕದ ಹೋಳಿಗೆಯನ್ನು ಕೂಡ ಇಲ್ಲಿ ಮಾಡ್ತಾರೆ. ಮತ್ತು ಗ್ರಾಮದಲ್ಲಿರುವ ಎಲ್ಲರೂ ಕೂಡ ಇಲ್ಲಿ ಅವರವರ ರೊಟ್ಟಿ ಮತ್ತು ಖಾರ ಅದು ತಂದು ಅಡುಗೆ.
ಈ ದೇವಿಯ ಪೂಜೆ ಮುಗಿದ ತಕ್ಷಣ ಇಲ್ಲಿಯೂ ಜೋಗಮ್ಮಗಳಾದ ಅವರು.
ಎಲ್ಲರಿಗೂ ಕೂಡ ತಮ್ಮ ಒಂದು 10-10 ಅಥವಾ 20 ರೂಪಾಯಿಗಳನ್ನು ಇಸಿದುಕೊಂಡು ಅವರು ತಮ್ಮ ದೇವರ ಹೆಸರಿನಲ್ಲಿ ಅವರು ತಮ್ಮ ನುಡಿಮುತ್ತುಗಳನ್ನು ಹೇಳಿ ಹಾರೈಸುತ್ತಾರೆ. ಇದು ಪ್ರತಿ ಸಲ ಹೆಣ್ಣು ಮಕ್ಕಳು ಇಲ್ಲಿ ಜೋಗಮ್ಮಗಳ ವಿಶೇಷತೆ ಅಂತಲೇ ಹೇಳಬಹುದು. ನನ್ನ ಯೂಟ್ಯೂಬ್ ಚಾನಲ್ಗಾಗಿ ನೀವು ದಯವಿಟ್ಟು.